ಯೋಜನೆಗಳನ್ನ ಸಾಕಾರಗೊಳಿಸಿ ರೈತರ ಸನ್ಮಿತ್ರನಾಗಿ ಮುನ್ನಡೆಯುತ್ತಿದೆ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರ.
ಬಂಧುಗಳೇ, ಈಗ ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಮಳಿಗೆಗಳನ್ನು ನಾವು ಕಾಣಬಹುದು. ಆ ಮಳಿಗೆಗಳ ವೀಕ್ಷಣೆಗೆ ತೆರಳ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ವಿವಿಧ ಮಳಿಗೆಗಳಲ್ಲಿ ಯಾವೆಲ್ಲ ರೀತಿಯ ವ್ಯವಸ್ಥೆಗಳನ್ನ ಕಲ್ಪಿಸಲಾಗಿದೆ, ಜನೋಪಯೋಗಿ.
ಸಿದ್ದರಾಮಯ್ಯನವರು ಬಂಧುಗಳೇ,
ಎಲ್ಲರನ್ನ ಸಮಭಾವದಿಂದ ಕಾಣುವಂತಹ ನಿಜದ ನಾಯಕರು, ಜನಸೇವೆಯಲ್ಲಿ ಸಿದ್ಧಬದ್ಧರಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಜನರೆಡೆಗೆ ಕೈ ಬೀಸಿ ನಾವಿದ್ದೇವೆ ನಿಮ್ಮೊಂದಿಗೆ, ನಾನಿದ್ದೇನೆ ನಿಮ್ಮೊಂದಿಗೆ ಎನ್ನುವಂತಹ ಮಹಾ ಭರವಸೆಯನ್ನ ಇಟ್ಟಿದ್ದಾರೆ.
ಹಸಿದವರ ಹಸಿವು ನೀಗಿಸಿದವರು, ಬಡವರ ಕಥಾ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ.
ಆದಿನಾರಾಯಣ ಹೊಸಹಳ್ಳಿಯಲ್ಲಿ ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಸೈನ್ಸ್ ಸಿಟಿ ನಿರ್ಮಾಣಕ್ಕೆ ಐವತ್ತು ಸಾವಿರ ಉದ್ಯೋಗ ಸೃಜನೆಯನ್ನು ನಿರೀಕ್ಷಿಸಲಾಗಿದೆ.
ಸರ್ಕಾರದ
ಎಲ್ಲರೂ ಕೂಡ ಕರತಾಡನ ಮಾಡುವುದರ ಮುಖಾಂತರ ಸನ್ಮಾನ್ಯ ಸನ್ಮಾನಿಸಬೇಕಾಗಿ ಕೋರುತ್ತೇನೆ.
ಸರ್ಕಾರದ ಎರಡು ವರ್ಷದ ಸಾಧನೆಯ ಸಮಾವೇಶವನ್ನ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಜ್ಯೋತಿ, ಸರ್ವತೋಮುಖ ಬೆಳವಣಿಗೆಯ ಜ್ಯೋತಿ.
ದಯವಿಟ್ಟು ಎಲ್ಲರೂ ಕೂತ್ಕೋಬೇಕಾಗಿ ವಿನಂತಿ ಮಾಡ್ಕೋತಾ ಇದ್ದೀವಿ.
ಒಗ್ಗಟ್ಟಿನಲ್ಲಿ ಬಲವಿದೆ. ಸೇನೆ ವತಿಯಿಂದ ಏಳ್ನೂರ ಎಂಬತ್ತೆರಡು ಮನೆಗಳ ನಿರ್ಮಾಣ, ಅದರ ವೆಚ್ಚ ನಲವತ್ತೊಂಬತ್ತು ಪಾಯಿಂಟ್ ಆರು ಐದು ಕೋಟಿ.
ಐವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ವಸತಿ ಇಲಾಖೆಯಿಂದ ಎರಡ್ ಸಾವಿರದ ಐದು
ಎಲ್ಲ ಮಹನೀಯರಿಗೆ ಅನಂತ ವಂದನೆಗಳು. ಸರ್ಕಾರದ ಎರಡು ವರ್ಷದ ಸಾಧನೆ ಕೈಪಿಡಿ ಲೋಕಾರ್ಪಣೆಗೊಳ್ಳಲಿದೆ.
ಜಮೀರ್ ಸಾಹೇಬ್ರೆ,
ಆಹಾರ ನಾಗರಿಕ.
ನಮ್ಮ ವಿಧಾನ ಪರಿಷತ್ತಿನ ಸದಸ್ಯ
ಸಾವಿರ ಕೋಟಿ ರೂಪಾಯಿಗಳ
ಭಾರತೀಯ ಜನತಾ ಪಕ್ಷದವರು ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಇವತ್ತು ಇನ್ನೂ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ.
ಆ ಹೋರಾಟ ಅದು ಒಂದು ಆಧಾರ ರಹಿತವಾದ ಜನರ ಆಕ್ರೋಶ, ಜನರ ಆಕ್ರೋಶ. ಇವತ್ತು ಸುರ್ಜೇವಾಲ ಅವರು ಇದೆ, ಕೊಳಕಾಗಿದೆ ಅಂತ ಹೇಳ್ತಾರೆ ಒಬ್ಬ ಹೆಣ್ಮಗಳು ಗಂಡನಿಗೆ. ನೋಡಿ, ಎದುರುಗಡೆ ಮನೆ ಕಿಟಕಿಯ ಗಾಜು ಕೊಳಕಾಗಿದೆ, ಅದನ್ನ ಕ್ಲೀನ್ ಮಾಡದೆ ಎದುರುಗಡೆ ಮನೆ ಗೋಡೆ ಕೊಳಕ, ಅದು ಶುದ್ಧವಾಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆ ಕಿಟಕಿಯನ್ನ ಕ್ಲೀನ್ ಮಾಡಿದ್ಮೇಲೆ ಅದು ಮಾಡಿ ಮಾಡಿ ಇವತ್ತು ಎಲ್ಲ ಅಗತ್ಯ ವಸ್ತುಗಳು ಕೂಡ ಗಗನಕ್ಕೆ ಏರಿದವೆ. ಅಗತ್ಯ ವಸ್ತುಗಳೆಲ್ಲ ಗಗನ- ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರುವಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಬಹಳ ಕಡಿಮೆ ಇತ್ತು. ಅದಕ್ಕೆ.